ಕರ ಹಾಕುವಾಗ ಉಚ್ಚಬುಡ್ಡೆ ಅಂತಿರುತ್ತೆ, ಅಂದ್ರೆ ಕರುವಿನ ಸುತ್ತೆಲ್ಲ ನೀರಿರುತ್ತೆ, ಅದ್ರ ಮೇಲೆ ಒಂದು ಪದರ ಇರುತ್ತೆ, ಅದನ್ನು ಒಡಿತೀರಿ. ಒಡೆದ ನಂತರ ನೀರು ಬರುತ್ತೆ, ಒಂದು ನಾಲ್ಕಾರು ಲೀಟರ್ ನೀರು ಇರುತ್ತೆ. ಆ ನೀರನ್ನ ಹಿಡಿದಿಟ್ಕೊಂಡ್ರೆ ಆ ನೀರನ್ನ ನೀವು ಒಂದ್ ವೇಳೆ ನಿಮ್ಮ ಒಂದೊಂದು ಟ್ಯಾಂಕ್ನಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಒಂದು ಇನ್ನೂರು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನಿಮ್ಗೆ ಏನು ಹೇಳೋದು. ಅದಕ್ಕಿಂತಲೂ ಚೆನ್ನಾಗಿ ನೀವು ಯಾರ್ಯಾರು ಫೇರ್ ಆ್ಯಂಡ್ ಲವ್ಲಿ ಅವು ಬಳಸ್ತಿರಲ್ಲ ಅವ್ರಿಗಿದು ತುಂಬ ಒಳ್ಳೆಯದು. ಇದರಲ್ಲಿ ಯಾವುದಾದ್ರೂ ಒಳ್ಳೆಯ ಸುಗಂಧಿ ದ್ರವ್ಯವನ್ನು ಹಾಕಿ ಅದರ ದುರ್ಗಂಧವನ್ನು ತೆಗೆದು ಅದನ್ನು ಮುಖಕ್ಕೆ ಹಚ್ಕೊಂಡು ಒಂದು ಅರ್ಧ ಗಂಟೆ ನಂತರ ಸ್ನಾನ ಮಾಡಿದ್ರೆ ನಿಮ್ಗೆ ಯಾವ ಈ, ಈ ಫೇರ್ ಆ್ಯಂಡ್ ಲವ್ಲಿ, ವಿಕೋ ಟರ್ಮರಿಕ್ ಇಂಥವೇನೂ ಬೇಕಾಗೋದಿಲ್ಲ. ಹಾಗೆ ನೋಡಿದ್ರೆ ಒಂದು ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಅದರ ಕಿಮ್ಮತ್ತು. ಒಂದು ಹಸು ಕರ ಹಾಕುವಾಗ ಏನ್ ನೀರು ಇರ್ತಲ್ಲ, ಆ ನೀರಿನ ಕಿಮ್ಮತ್ತು. ಅದನ್ನು ಬೆಳೆಗೂ ಬಳಸ್ಬೋದು ನೀವು. ಯಾಕಂದ್ರೆ ಒಂಬತ್ತು ತಿಂಗಳು ಆ ಕರುವನ್ನ ಸ ಸಂರಕ್ಷಣೆ ಮಾಡಿದೆ, ಅದರಲ್ಲಿ ಸಾಮಾನ್ಯ ಶಕ್ತಿ ಇಲ್ಲ, ಭಾರಿ ಅದ್ಭುತ ಶಕ್ತಿ ಇದೆ ಅದು. ಆ ನಂತರ ಅದನ್ನು ಬಳಸ್ಬೋದು. ಅಥವಾ ಕರು ಹಾಕಿದ ನಂತರ ಒಂದು ಗಂಟೆ ಎರಡು ಗಂಟೆಯಲ್ಲಿ ಮಾಸ್ ಬೀಳುತ್ತೆ. ಆ ಮಾಸ ನಾವು ತಗೊಂಡೋದು ಎಲ್ಲಾದರೂ ಹುಗಿತೀವಿ ಅಥವಾ ಎಲ್ಲೋ ಕಟ್ತೀವಿ. ಅದನ್ನ ಒಂದು ಬ್ಯಾರಲ್ ನೀರಿನಲ್ಲಿ ಹಾಕಿಬಿಡಿ. ಒಂದು ಕೆ ಜಿ ಎರಡು ಕೆ ಜಿ ಇತ್ತು ಅಂದ್ರೆ ಅಷ್ಟೇ ಬೆಲ್ಲ ಹಾಕಿಬಿಡಿ. ಒಂದ್ ಎರಡು ದಿವ್ಸ ಬಿಟ್ಟು, ಎರಡು ಮೂರು ದಿವ್ಸ ಬಿಟ್ಟು, ಮತ್ತೆ ಒಂದು ಮೂರು ದಿವಸ ಬಿಟ್ಟು ಅಷ್ಟೇ ತೂಕದ ಮಜ್ಜಿಗೆ ಹಾಕ್ರಿ ಅದರಲ್ಲಿ. ಮತ್ತೊಂದು ಎರಡು ಮೂರು ದಿವಸ ಬಿಟ್ಟು ಅಷ್ಟೇ ತೂಕದ ಗೋಮೂತ್ರ ಅದರಲ್ಲಿ ಹಾಕ್ರಿ. ಹಾಕಿ ಒಟ್ಟು ಒಂದು ಹತ್ತು ಹದಿನೈದು ದಿವಸ ಹದಿಮೂರು ದಿವಸ ಹೋಗುತ್ತೆ ಇದು ಇಷ್ಟಾಗೋದಕ್ಕೆ. ಆ ನೀರನ್ನ ನಿಮ್ಮ ಬೆಳೆಗಳಿಗೆ, ಯಾವುದೇ ಬೆಳೆಗಳಿರಲಿ ತೋಟದಲ್ಲಿ ಡ್ರೆಂಚಿಂಗ್ ಮಾಡಿದ್ರೆ ಬಹಳ ಚಲೋ, ಇರದೇ ಇದ್ರೆ ಹಾಗೆ ಕೊಟ್ಟರು ಪರವಾಗಿಲ್ಲ. ನಿಮ್ಮ ಬೆಳೆಗಳಿಗೆ ಕೊಡುವಾಗ ನನ್ನ ವಿನಂತಿ ಏನು ಅಂದ್ರೆ, ಒಂದು ನಾಲ್ಕು ಗಿಡಗಳಿಗೆ ಅದನ್ನು ಕೊಡದೆ ಬಿಟ್ಟು ಬಿಡ್ರಿ, ನಾವು ಉಳಿದ ಗಿಡಗಳಿಗೆ ಕೊಡ್ರಿ. ಎರಡರ ಡಿಫ್ರೆನ್ಸ್ ನಿಮ್ಗೊಂದು ಹದಿನೈದು ದಿನದಲ್ಲಿ ಗೊತ್ತಾಗತ್ತೆ. ದುಪ್ಪಟ್ಟು. ಈಗಿದು ನಾಲ್ಕು ಕೆ ಜಿ ಕಾಯಿ ಕೊಡ್ತಿತ್ತು ಅಂತಂದ್ರ ಎಂಟು ಕೆ ಜಿ ಕಾಯಿ ಕೊಡುತ್ತೆ ನಿಮ್ಗೆ. ಇದನ್ನು ಒಂದೇ ಟ್ರೀಟ್ಮೆಂಟ್ ಮಾಡಿದ್ರೆ ಇದಕ್ಕೇನು ರೊಕ್ಕ ಬೇಕಾಗೋದಿಲ್ಲ. ಏನ್ ಬೆಲ್ಲದ ಖರ್ಚಿದೆ ಅಷ್ಟೇ. ಬೆಲ್ಲದ ಖರ್ಚೇನು ನೂರು ಇನ್ನೂರು ರೂಪಾಯಿ ಆಗ್ಬೋದು, ಅದಕ್ಕಿಂತ ಹೆಚ್ಚಿಗೆ ಏನಾಗುತ್ತೆ? ನೂರು ರೂಪಾಯಿ ಕೆ ಜಿ ಬೆಲ್ಲ ತಗೊಂಡ್ರು ಸಹಿತ ಇನ್ನೂರು ರೂಪಾಯಿಗಿಂತಲೂ ಹೆಚ್ಚಾಗೋದಿಲ್ಲ. ಇಂಥ ಪೋಷಕಾಂಶಗಳು ಭೂಮಿಗೆ ಮತ್ತೆ ಯಾವುದರಿಂದನೂ ಸಿಗೋದಿಲ್ಲ. ನಿಮ್ಮ ಭೂಮಿಯಲ್ಲಿ ಕೆಲವೇ ದಿನಗಳಲ್ಲಿ ಆ ಕೆಳಗಿನ ಮಣ್ಣನ್ನು ನೋಡಿದರೆ ಕಾಫಿ ಪುಡಿ ಹಾಗೆ ಕಾಣುತ್ತೆ.